ಕೂಡ್ಲಿಗಿ ಸಿಐಟಿಯು ಸಂಘಟನೆ ಅಸಂಖ್ಯಾತ ಕಾರ್ಮಿಕ ಕುಟುಂಬಗಳಿಗೆ ನಂಬಿಕೆ ಮತ್ತು ಶಕ್ತಿ ತುಂಬಿದೆ: ಗುನ್ನಳ್ಳಿ ರಾಘವೇಂದ್ರ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಸಿಐಟಿಯು ಹಾಗೂ ಸಿಡಬ್ಲ್ಯೂಎಫ್ಐ ಸಂಘಟನೆಗಳು ಅಸಂಖ್ಯಾತ ಕಾರ್ಮಿಕರ, ರೈತರ ಕುಟುಂಬಗಳಿಗೆ ಶಕ್ತಿ ತುಂಬಿದೆ ಎಂದು ಮುಖಂಡ ಗುನ್ನಳ್ಳಿ ರಾಘವೇಂದ್ರ ನುಡಿದರು. ಅವರು ಜೂನ್ 23ರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜರುಗಿದ ಸಿಐಟಿಯು ಮೂರನೇ ಸಮ್ಮೇಳನದಲ್ಲಿ ಕಾರ್ಮಿಕರನ್ನುದ್ದೇಶಿಸಿ ಮಾತನಾಡಿದರು. ತಾವು ಬಾಲ್ಯದಿಂದಲೂ ಜೀವನೋಪಾಯಕ್ಕಾಗಿ ಬಡಿಗೆ ಕಸುಬನ್ನ ಕಾರ್ಯವನ್ನಾಗಿ ನಿರ್ವಹಿಸುತ್ತಿದ್ದು, ಕಳೆದ ಹಲವು ವರ್ಷಗಳ ಹಿಂದೆಯಷ್ಟೇ ಸಿಐಟಿಯು ಸಂಘಟನೆಯಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿರುವುದಾಗಿ ತಿಳಿಸಿದರು. ಅಂದಿನಿಂದ ಈವರೆಗೂ ಸಂಘಟನೆ ಅಸಂಖ್ಯಾತ ಕುಟುಂಬಗಳಿಗೆ ಜೀವಶಕ್ತಿ ತುಂಬಿದೆ. ಕಾರ್ಮಿಕರು ಸರ್ಕಾರದ ಸೌಕರ್ಯಗಳನ್ನು ಹೊಂದಲು ಕಾರಣವಾಗಿದೆ. ಸಂಘಟನೆ ಕಾರ್ಮಿಕರನ್ನ ಮಾತ್ರವಲ್ಲ, ಅವರ ಕುಟುಂಬ ಸದಸ್ಯರ ಯೋಗಕ್ಷೇಮಕ್ಕೂ ಕೂಡ ಹಗಲಿರುಳು ಶ್ರಮಿಸುತ್ತಿದೆ. ಈ ನಿಟ್ಟಿನಲ್ಲಿ ಸಂಘಟನೆಯ ಎಲ್ಲ ಮುಖಂಡರ ಪಾತ್ರ ಮಹತ್ವದ್ದಾಗಿದೆ ಎಂದರು. ತಾವು ಬಡಿಗೇರ ಗುನ್ನಳ್ಳಿ ರಾಘವೇಂದ್ರ ಎಂಬ ಹೆಸರಿನಿಂದ ಗುರುತಿಸಿಕೊಂಡಿದ್ದೇ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಾಗಿನಿಂದ ಸಮಾಜದಲ್ಲಿ ಕಾರ್ಮಿಕರ ಮುಖಂಡ ಎಂಬ ಸ್ಥಾನವನ್ನ ಸಂಘಟನೆ ನೀಡಿದೆ. ಈ ನಿಟ್ಟಿನಲ್ಲಿ ಸಂಘಟನೆಯ ರಾಜ್ಯದ ಎಲ್ಲ ಮುಖಂಡರು, ಜಿಲ್ಲೆಗಳ ಮುಖಂಡರು, ತಾಲೂಕಿನ ಪ್ರತಿಯೋರ್ವ ಕಾರ್ಮಿಕರ ಸಹಕಾರ ಅನನ್ಯವಾದದ್ದು ಎಂದರು. ಕಾರಣ ಕಾರ್ಮಿಕರೆಲ್ಲರೂ ಸಂಘಟನೆಗೆ ಒತ್ತು ಕೊಡಬೇಕಿದೆ. ಆಗ ಸಂಘಟನೆ ಕಾರ್ಮಿಕರ ಯೋಗಕ್ಷೇಮವನ್ನ ನೋಡಿಕೊಳ್ಳುತ್ತದೆ ಎಂದರು. ಇಲ್ಲಿ ಸಂಘಟನೆ ನಮಗೇನು ಕೊಟ್ಟಿದೆ ಅನ್ನುವುದಕ್ಕಿಂತ ಸಂಘಟನೆಗೆ ನಾವು ಏನು ಕೊಟ್ಟಿದ್ದೇವೆ ಎಂಬ ಪ್ರಶ್ನೆಯನ್ನ ಎಲ್ಲರೂ ಪ್ರಶ್ನೆ ಮಾಡಬೇಕಿದೆ ಎಂದರು. ನಮ್ಮ ಹಕ್ಕೊತ್ತಾಯಗಳನ್ನು ಸರ್ಕಾರ ನೀಡಬೇಕೆಂದರೆ ಮೊದಲು ಕಾರ್ಮಿಕರೆಲ್ಲರೂ ಸಂಘಟಿತರಾಗಬೇಕಿದೆ. ಅದಕ್ಕಾಗಿ ಪ್ರತಿ ಗ್ರಾಮಗಳಲ್ಲಿ ಗ್ರಾಮ ಘಟಕಗಳನ್ನು ಅಸ್ತಿತ್ವಕ್ಕೆ ತರಬೇಕಿದೆ ಮತ್ತು ಸಂಘಟನೆ ಕರೆ ನೀಡಿದಾಗ ಹೋರಾಟಗಳಲ್ಲಿ ಭಾಗವಹಿಸಬೇಕೆಂದರು. ಕಾರ್ಮಿಕರ ಮುಖಂಡರು ಹಾಗೂ ಹೋರಾಟಗಾರರು ವಕೀಲರಾದ ಸಿ ವಿರೂಪಾಕ್ಷಪ್ಪ, ಜಿಲ್ಲಾ ಕಾರ್ಯದರ್ಶಿ ಮುಖಂಡರಾದ ಯಲ್ಲಲಿಂಗ, ಜಿಲ್ಲಾ ಮುಖಂಡರಾದ ಹೇಮಂತ ನಾಯಕ ಮಾತನಾಡಿದರು. ಸಂಘಟನೆಯ ಅಧ್ಯಕ್ಷರಾದ ಕರಿಯಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಮುಖಂಡರಾದ ನಬಿ ಸಾಹೇಬ್, ಮಹಿಳಾ ಮುಖಂಡರಾದ ಕಂಪಾಳಮ್ಮ ವೇದಿಕೆಯಲ್ಲಿದ್ದರು. ಹುಲೆಪ್ಪ, ಮರುಳಸಿದ್ದಪ್ಪಚಾರಿ, ಮೊಹಮ್ಮದ್ ಸಾಬ್, ಶ್ರೀಧರಾಚಾರಿ, ಮಾರೇಶ್, ರಾಮಣ್ಣ, ಬ್ರಹ್ಮಚಾರಿ, ಹೇಮಣ್ಣ, ಅಜ್ಜಪ್ಪಚಾರಿ, ಬಸವರಾಜ್, ರವಿಚಂದ್ರ, ವೆಂಕಟೇಶ್ ಹಾಗೂ ಬೋರಯ್ಯ ಸೇರಿದಂತೆ ತಾಲೂಕಿನ ಎಲ್ಲೆಡೆಗಳಿಂದ ಆಗಮಿಸಿದ್ದ ವಿವಿಧ ಗ್ರಾಮ ಘಟಕಗಳ ಕಾರ್ಮಿಕ ಪದಾಧಿಕಾರಿಗಳು, ನೂರಾರು ಸದಸ್ಯ ಕಾರ್ಮಿಕರು ಮತ್ತು ಮಹಿಳಾ ಕಾರ್ಮಿಕರು ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಕೂಡ್ಲಿಗಿ ತಾಲೂಕಿನ ಮೂರನೇ ತಾಲೂಕು ಸಮ್ಮೇಳನದ ನಡೀತಾ ಇದೆ. ಈ ಒಂದು ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಕೂಡ್ಲಿಗಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸಂಗಾತಿ ಕರಿಯಣ್ಣವರೇ ಮತ್ತು ಕೂಡ್ಲಿಗಿ ತಾಲೂಕಿನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕಾಮ್ರೇಡ್ ಗುನ್ನಳ್ಳಿ ರಾಘವೇಂದ್ರ ಅವರೇ, 2018ರಲ್ಲಿ ಕೂಡ್ಲಿಗಿ ತಾಲೂಕಿನಲ್ಲಿರುವಂಥ ಕಟ್ಟಡ ಕಾರ್ಮಿಕರಿಗೆ ನ್ಯಾಯ ಸಿಗಬೇಕಿದೆ. ಹಾಗಾಗಿ ಸಿಐಟಿಯು ಸಂಘಟನೆ ಕೂಡ್ಲಿಗಿ ತಾಲೂಕಿನಲ್ಲಿ ಬಹಳ ಅತ್ಯಂತ ಅವಶ್ಯಕ ಇದೆ. ಕಾರ್ಮಿಕರಿಗೆ ಧ್ವನಿಯಾಗಲಿಕ್ಕೆ ಬಹಳ ಮುಖ್ಯವಾದಂಥ ವಿಚಾರಗಳು ಇಲ್ಲಿ ಬೇಕಾಗಿದೆ ಅಂತೇಳಿ ನಮ್ಮನ್ನು ಕರೆದಿರುವಂಥ ಮತ್ತು ವಕೀಲರಾಗಿರ್ತಕ್ಕಂಥ ಕಾರ್ಮಿಕರ ಧ್ವನಿಯಾಗಿರ್ತಕ್ಕಂಥ ಸಂಗಾತಿ ವಿರೂಪಾಕ್ಷಪ್ಪ ಅವರೇ ಮತ್ತು ಡಿವೈಎಫ್ಐ ಮತ್ತು ಡಿಎಚ್ಎಸ್ ಮುಖಂಡರಾಗಿರ್ತಕ್ಕಂಥ ಚಂದ್ರ ಅವರೇ ಮತ್ತು ಆಚಾರ್ಯ ಅವರೇ, ನಬಿ ಸಾಬ್ ಅವರೇ, ಹುಲಿಯಪ್ಪ ಅವರೇ, ಹನುಮಂತಣ್ಣವರೇ ಮತ್ತು ಪತ್ರಿಕಾ ಮಾಧ್ಯಮದವರೇ ಮತ್ತು ನಮ್ಮ ವಿಜಯನಗರ ಜಿಲ್ಲೆಯ ಮುಖಂಡರಾಗಿರ್ತಕ್ಕಂಥ ಮತ್ತು ಹೊಸಪೇಟೆ ತಾಲೂಕಿನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹೇಮಂತ್ ನಾಯಕ್ ಅವರೇ, ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಕಾರ್ಮಿಕ ಬಂಧುಗಳೇ, ಇವತ್ತು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಒಂದು ಮೂರನೇ ಸಮ್ಮೇಳನ ನಡೀತಾ ಇದೆ ಅಂದರೆ ಅದಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕೂಡ್ಲಿಗಿ ತಾಲೂಕಿನ ಈಗಾಗಲೇ ಹೇಳಿದಂತೆ ವಿರೂಪಾಕ್ಷಪ್ಪ ಸಾರು ಮತ್ತು ಕೆ.ಬಿ. ಶಿವಶಂಕರಣ್ಣವರು. ಅಂದರೆ ಇವತ್ತು ಮೂರನೇ ಸಮ್ಮೇಳನ ಅಂದರೆ 7 ವರ್ಷಗಳ ಇವತ್ತು ಹಾದಿಯಲ್ಲಿ ಇವತ್ತು ಕೂಡ್ಲಿಗಿಯಲ್ಲಿ ಕಟ್ಟಡ ಕಾರ್ಮಿಕ ಸಂಘಟನೆ, ಅದು ನಮ್ಮ Construction Workers Federation of India CWF ಅಡಿಯಲ್ಲಿ ಹೋರಾಟಗಳನ್ನು ಕಟ್ಟಿಕೊಂಡು ಇಲ್ಲಿರುವಂಥ ಕಾರ್ಮಿಕರಿಗೆ ನಿರಂತರವಾದಂಥ ಸೌಲಭ್ಯಗಳು ಕೊಡಿಸಲಿಕ್ಕೆ ಒಂದು ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಅಂದರೆ ಇವತ್ತು ಮೂರನೇ ಬಾರಿಗೆ ಸಮ್ಮೇಳನ ನಡೀತಿರ್ತಕ್ಕಂಥದ್ದು ಅದು ಬೇರೆ ಬೇರೆ ಸಂಘಟನೆಗಳಲ್ಲಿ ಮತ್ತು ಬೇರೆ ಬೇರೆ ಪಾರ್ಟಿಗಳಲ್ಲಿ ಇರಲ್ಲ. ಅದು ಸಿಐಟಿ ಅಂತಕ್ಕಂಥ Centre of India Trade Union ಅಡಿಯಲ್ಲಿರುವಂಥ ಕೆಲವೇ ಸಂಘಟನೆಗಳಿಗೆ ಮಾತ್ರ ಇರ್ತಕ್ಕಂಥ ಒಂದು ವ್ಯವಸ್ಥೆ. ಅಂದರೆ ನಮಗೆ ಗೊತ್ತಿರಬೇಕು, ಬೇರೆ ಬೇರೆ ಕಾರ್ಮಿಕ ಸಂಘಟನೆಗಳು ಬೇರೆ ಬೇರೆ ಪಕ್ಷಗಳು ಇದ್ದಾವೆ, ಆದರೂ ಕೂಡ ಅವು ಯಾವ ಕೂಡ ಪ್ರತಿ 3 ವರ್ಷಕ್ಕೊಂದು ಥರ ಸಮ್ಮೇಳನ ಮಾಡ್ತಕ್ಕಂಥದ್ದು.
ಕಾರ್ಮಿಕರ ಬಂಧುಗಳೇ, ಕಟ್ಟಡ ಕಾರ್ಮಿಕರ ಮೂರನೇ ತಾಲೂಕು ಸಮ್ಮೇಳನದ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷ ಆದಂಥ ಕರಿಯಣ್ಣವರೇ, ಈ ಸಮ್ಮೇಳನವನ್ನು ಉದ್ಘಾಟನೆ ಮಾಡಿ ಕಟ್ಟಡ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಹಳ್ಳಿನಿಂದ ಹಿಡಿದು ಡೆಲ್ಲಿವರೆಗೆ ಏನೇನು ಸಮಸ್ಯೆಗಳಿದ್ದಾವೆ ಅವೆಲ್ಲ ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂಥ ಯಲ್ಲಲಿಂಗ ಅವರೇ, ನಿಮ್ಮನ್ನೆಲ್ಲ ಸಂಘಟಿಸಿರ್ತಕ್ಕಂಥ ಕಟ್ಟಡ ಕಾರ್ಮಿಕರ ತಾಲೂಕು ಘಟಕದ ಕಾರ್ಯದರ್ಶಿ ಆದಂಥ ಗುನ್ನಳ್ಳಿ ರಾಘಣ್ಣ ಅವರೇ, ಹೇಮಂತ್ ನಾಯ್ಕ್ ಅವರೇ, ನಬಿಸಾಬ್ ಅವರೇ, ಕಮಲಮ್ಮ ಅವರೇ, ಕರಿಯ ಹಾಗೂ CPM ಪಕ್ಷದ ಕಾರ್ಯದರ್ಶಿಯಾಗಿರ್ತಕ್ಕಂಥ ಚಂದ್ರ ಅವರೇ, ದೃಶ್ಯ ಮಾಧ್ಯಮದ ಗೆಳೆಯರೇ ಹಾಗೂ ನನ್ನೆಲ್ಲ ಕಟ್ಟಡ ಕಾರ್ಮಿಕ ಸಹೋದರ ಸಹೋದರಿಯರೇ, ನಿಮ್ಮವು ಅನೇಕ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಸಂಘಟನೆ ಇದು CWFI ಅಂತ ಹೇಳಿ, Construction of Workers Federation of India ಅಂತೇಳಿ. ಇಡೀ ಭಾರತ ದೇಶದಲ್ಲಿ ಕಟ್ಟಡ ಕಾರ್ಮಿಕರ ಸಮಸ್ಯೆಗಳನ್ನು ಇಟ್ಕೊಂಡು ಹಳ್ಳಿಯಿಂದ ಡೆಲ್ಲಿವರೆಗೆ ಹೋರಾಟ ಮಾಡ್ತಕ್ಕಂಥ, ಹೋರಾಟ ಮಾಡಿ ಹೆಚ್ಚಿನದಾಗಿ ಪರಿಹಾರ ಕೊಡಿಸಿರ್ತಕ್ಕಂಥ ಇಡೀ ದೇಶದಲ್ಲಿ ಯಾವುದಾನ ಸಂಘಟನೆ ಇದ್ದರೆ ಅದು CITUನ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ CWFI ಸಂಘಟನೆ. ಸಮಸ್ಯೆಗಳೇನು? ಎಲ್ಲ ಸಮಸ್ಯೆಗಳು ಇದಾವೆ. ನನಗೂ ಸಮಸ್ಯೆ ಐತೆ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲರಿಗೂ ಒಬ್ಬೊಬ್ಬ ಸಮಸ್ಯೆ ಇದಾವೆ. ನಿಮಗೆಲ್ಲ ಸಮಸ್ಯೆಗಳು ಇದಾವೆ. ಇವತ್ತೇನೇನೋ ಆಸೆಗಳು ಇಟ್ಕೊಂಡು ಎಲ್ಲ ಬಂದ್ಬಿಟ್ಟಿರಿ ನೀವು. ನಿಮ್ಮ ಸಮಸ್ಯೆಗಳು ಕೇಳ್ಬೇಕಂದ್ರೆ ದೊಡ್ಡ ಕತೆ ಐತಿ. ಈ ಸಮಸ್ಯೆಗಳನ್ನು ಚರ್ಚೆ ಮಾಡ್ತಕ್ಕಂಥ ವೇದಿಕೆ ಇದು ಸಮ್ಮೇಳನ. ಇದು 3 ವರ್ಷಕ್ಕೆ ಒಮ್ಮೆ ಸಮ್ಮೇಳನ ನಡೀತಾ ಇದೆ. ನಿಮ್ಮ ಸಮಸ್ಯೆಗಳ 3 ವರ್ಷದಲ್ಲಿ ಏನೇನು ಸಮಸ್ಯೆಗಳನ್ನು ಚರ್ಚೆ ಮಾಡಿದ್ರಿ, ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡಿದ್ರಿ ಅಂತೇಳಿ ಹಳ್ಳಿಲಿಂದ ಹಿಡಿದು ಡೆಲ್ಲಿವರೆಗೆ ಈ ಸಮಸ್ಯೆಗಳನ್ನು ತೆಗೆದುಕೊಂಡು, ನಿರ್ಣಯಗಳನ್ನು ತೆಗೆದುಕೊಂಡು, ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇದ್ದರೆ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಕ್ಕಂಥದ್ದು, ರಾಷ್ಟ್ರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬಗೆಹರಿಸವಿದ್ರೆ ಕೇಂದ್ರ ಸರ್ಕಾರಕ್ಕೆ, ಮೋದಿಯವರಿಗೆ ನಮ್ಮ ನಿರ್ಣಯಗಳನ್ನು ಸಲ್ಲಿಸ್ತಕ್ಕಂಥದ್ದು. ಇದು ನಮ್ಮದು ಒಂದು ಕಾನೂನುಬದ್ಧವಾಗಿ, ಒಂದು ಶಿಸ್ತುಬದ್ಧವಾಗಿ ನಡೀತಕ್ಕಂಥ ಸಂಘಟನೆ ಇದು. ನೀವೆಲ್ಲ ಫೋನ್ ಮಾಡ್ತೀರಿ, ರಾಘಣ್ಣಗೂ ಸಾಕಷ್ಟು ಮಾಡ್ತಿರ್ತೀರಿ, ಯಾಕಂದ್ರೆ ಅದು ಚಾಲ್ತಿಯಲ್ಲ ರಾಘಣ್ಣ.
ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಕಟ್ಟಡ ಕಾರ್ಮಿಕರ ಶ್ರಮಜೀವಿಗಳು, ಇವತ್ತು ಕಟ್ಟಡ ಕಾರ್ಮಿಕರ ಸಮ್ಮೇಳನ ನಮ್ಮ ವಕೀಲರು ಹೇಳಿದರು. ರಾಘಣ್ಣರು ಭಾಳ ಫೋನ್ ಮಾಡ್ತಾರೆ ನಿಮಗೆಲ್ಲ. ಒಬ್ಬೊಬ್ಬರಿಗೆ ಎಷ್ಟು ಸಲ ಫೋನ್ ಮಾಡಿದ್ನ ನನಗೆ ಗೊತ್ತಲ್ಲ, ಮತ್ತು ಅದನ್ನೆಲ್ಲ ಬರ್ಕೋಬೇಕಾಗತ್ತೆ. ನಾನು ಎಷ್ಟೆಷ್ಟು ಸಲ ಫೋನ್ ಮಾಡಿದ್ನಂತ ಬರ್ಕೊಂಡು ಮೆಂಟಲ್ ಆಗ್ಬೇಕಾಗತ್ತೆ. ಇವತ್ತು ಸಮ್ಮೇಳನ ಯಾಕೆ ಮಾಡ್ತೀವಿ? ಸಮ್ಮೇಳನ ನಮ್ಮ CITU CWFI ಭದ್ರತೆಗಾಗಿ, ನಿಮ್ಮ ಭದ್ರತೆಗಾಗಿ ಇಡೀ 3 ವರ್ಷಕ್ಕೊಂದ್ಸಲ ಸಮ್ಮೇಳನ. 3 ವರ್ಷಕ್ಕೊಂದ್ಸಲ ಸಮ್ಮೇಳನ ಯಾಕೆ ಮಾಡ್ತೀವಪ್ಪ ಅಂದ್ರೆ, ಇವಾಗ ಕಾಮ್ರೇಡ್ ಹೇಳಿದರು, ನಮ್ಮಲ್ಲಿರ್ತಕ್ಕಂಥ ಮೆಂಬರ್ಶಿಪ್ ಆಗಿರ್ಬೋದು ಮತ್ತು ಎಲ್ಲ ಏನೇನು ಕಾರ್ಯಕ್ರಮಗಳು ಮಾಡಿವಿ ಅವೆಲ್ಲ ವರದಿ ಒಪ್ಪಿಸ್ಬೇಕಂತ. ನಾವು ವರದಿ ಎಲ್ಲ ರೆಡಿ ಮಾಡೀವಿ. ನಮ್ಮ ಶ್ರೀಧರ ಮಂಡನೆ ಮಾಡ್ತಾರೆ ನನ್ನ ಭಾಷಣ ಮುಗಿದ ಮೇಲೆ. ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಕೂಡ್ಲಿಗೆ, ನಮ್ಮ ವಕೀಲರು ಈಗ 10 ವರ್ಷದ ಕೆಳಗೆ ಒಂದು ಬಹುತ್ ರ್ಯಾಲಿ ಮಾಡಿದ್ವಿ, ಸಾವಿರಾರು ಜನ ಸೇರಿಸಿ ರ್ಯಾಲಿ ಮಾಡಿದ್ವಿ. ನಮ್ಮೂರಲ್ಲಿ ಕಟ್ಟಡ ಕಾರ್ಮಿಕರ ಆಫೀಸ್ ಇದ್ದಿಲ್ಲ. ಅವತ್ತು ಕಟ್ಟಡ ಕಾರ್ಮಿಕರ ಆಫೀಸ್ ಇದೇ ಸಂತೋಷ್ ಲಾಡ್, ಇದೇ ಸಂತೋಷ್ ಲಾಡ್ ಸಚಿವರಾಗಿದ್ದರು. ನೀನು ಆಫೀಸು ನಮ್ಮೂರಿಗೆ ಬೇಕೇ ಬೇಕಂತೇಳಿ ಅವತ್ತು ನಾವು ಸ್ಟ್ರೈಕ್ ಮಾಡಿದ್ದಕ್ಕೆ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ, ಕೊಟ್ಟೂರು ತಾಲೂಕಿನಲ್ಲಿ ಆಫೀಸ್ ಆಯಿತು, ಹಗರಿಬೊಮ್ಮನಹಳ್ಳಿ ಆಫೀಸ್ ಆಯಿತು, ತಾಲೂಕಿಗೆ ನಮ್ಮ ಏನು ವಿಜಯನಗರ ಜಿಲ್ಲಾ ತಾಲೂಕಿಗೆ ಆಫೀಸ್ಗಳಾದವು. ಯಾಕಾತು, ಎದಕ್ಕಾತು? ಹೋರಾಟದಿಂದ ಆತು. ಸರ್, ಕಟ್ಟಡ ಕಾರ್ಮಿಕರ ಸೌಲಭ್ಯಗಳು ಯಾರಿಗೆ ಸಿಕ್ಕಿಲ್ಲ ಸರ್, ಇದು ಸುಳ್ಳು ಅಂತ ನಾನು ವಾದಿ ಮಾಡಿದೆ ವಕೀಲರ ಹತ್ರ. ಸತ್ಯವಾದ ಮಾತು ಸುಳ್ಳಲ್ಲ, ವಾದಿ ಮಾಡಿದೆ. ಇಲ್ಲ ರಗಣ ಇದ್ದಾವೆ, ಅದನ್ನು ನಾವು ಹೋರಾಟದ ಮೂಲಕ ತಗೋಬೇಕು, ನೀವು ಬಾ ಬಾ ಅಂತಂದೇಳಿ ನಾನು ಅಲ್ಲಿ ಆಫೀಸ್ ಮಾಡಿದ್ವಿ. ಗೊತ್ತೈತಲ್ಲ ನಿಮ್ಗೆ, ಆಫೀಸ್ ಮಾಡಿದ್ವಿ ಗೊತ್ತೈತಲ್ಲ. ಆ ಆಫೀಸಿನಲ್ಲಿ ಆಫೀಸ್ ಮಾಡಿದಾಗ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ವಿ. ನಾನು ಒಂದು ಸದಸ್ಯನೂ ಕೂಡ ಆಗಿರೋದಿಲ್ಲ. ಆಫೀಸಿನಲ್ಲಿ ಕಸ ಬೆಳ್ಕಂತಿದ್ದೆ ನಾನು. ನನ್ನ ಆಫೀಸಿನಲ್ಲಿ ರಗಣ ನೀನಿಂದ ಮಾಡ್ಕೊಂತಿರೋ ಅಂತಂದೇಳಿ ವಕೀಲರು 100-200 ಕೊಟ್ಟಿರೋದನ್ನ ಮನೆಗೆ ತಗೊಂಡೋಗಿ ಬಾಳೆ ಮಾಡ್ತಿದ್ವಿ ನಾವು. ಉಪವಾಸ ಒಳ್ಳೆ ನಂಬರ್ 1 ಕಾರ್ಪೆಂಟ್ರ್ ನಾನು, ಇಂಥವೆಲ್ಲ ಮಾಡತಕ್ಕಂಥ ಕಾರ್ಪೆಂಟ್ರ್ ನಾನು. ಬಸ್ ಸ್ಟ್ಯಾಂಡ್ ಒಳಗೆ ಏನು ಅಂಗಡಿಗಳಿದಾವಲ್ಲ ಅವೆಲ್ಲ ಅಂಗಡಿಗಳು ಮಾಡಿರ್ತಕ್ಕಂಥ ನಾನು. ಬಟ್ಟೆ ಅಂಗಡಿ ಇದಾವಲ್ಲ, ಬಟ್ಟೆ ಅಂಗಡಿ ಮಾಡಿರ್ತಕ್ಕಂಥ ನಾನು.
ಕಾರ್ಮಿಕ ಫೆಡರೇಷನ್ ಕೂಡ್ಲಿಗಿ ಸಮಿತಿ ಮೂರನೇ ಸಮ್ಮೇಳನ ಕೂಡ್ಲಿಗಿ ಹಾಗೂ ಈ ವೇದಿಕೆ ಮೇಲೆ ಆಸನರಾಗಿರುವಂಥ ಎಲ್ಲರಿಗೆ ಸ್ವಾಗತ ಕೋರ್ತಾ, ಹಾಗೆ ಮುಂದೆ ಮುಂಭಾಗಿರೋ ಕಟ್ಟಡ ಕಾರ್ಮಿಕ ನನ್ನ ಸಹೋದರಿ ಬಂಧುಗಳೇ, ಎಲ್ಲರಿಗೆ ಸ್ವಾಗತ ಕೋರ್ತಾ, ಇವತ್ತು ಮೂರನೇ ಸಮ್ಮೇಳನ ನಡೆಸ್ಬೇಕಂತಂದರೆ ಇಷ್ಟು ಜನ ಅಂದರೆ ಸಾಕಾಗಲ್ಲ.
ಒಂದು ಸಮ್ಮೇಳನ ಮಾಡ್ತೀವಿ ಅಂದರೆ ಒಂದು 500ರಿಂದ 1000 ಜನ ಇರಬೇಕು ಒಂದು ತಾಲೂಕು ಸಮ್ಮೇಳನ. ಒಂದು ಕಾಲದಲ್ಲಿ ಒಂದು ಜಿಲ್ಲಾ ಸಮ್ಮೇಳನ ಇಲ್ಲೇ ನಡೀತು, ಸಾವಿರಾರು ಸಂಖ್ಯೆ ಬಂದಿದ್ರು. ರಾಘಣ್ಣರು ಕರೆಸಿದ ಎಲ್ಲ ಕಡೆಯಿಂದ, ಎಲ್ಲ ಹಳ್ಳಿ ಕಡೆಯಿಂದ ಸಾವಿರಾರು ಜನ ಅಂದರೆ ಸಾವಿರಾರು ಜನ ಬಂದಿದ್ರು. ಆ ಥರ ಇತ್ತಂತಂದರೆ ಮಾತ್ರ, ಆ ಗುಂಪಿತ್ತಂದರೆ ಮಾತ್ರ. ಈಗ ಇಷ್ಟೊತ್ತಕನ ನಮ್ಮ ವಕೀಲ್ ಸಾಹೇಬರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾತಾಡಿದ್ರಲ್ಲ, ಅದೆಲ್ಲ ಪಡೆಗಲಿಕ್ಕೆ ತಗೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ನಾವು ಈ ಥರ ಒಂದು ಸಮ್ಮೇಳನ ಮಾಡಿವಂತಂದರೆ ಒಂದು 100 ಜನನೋ 150 ಜನನೋ 60 ಜನನೋ 70 ಜನ ಅಂತಂದರೆ ಯಾವ ಸೌಲಭ್ಯವನ್ನು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಬಂಧುಗಳೇ. ಯಾಕಂತಂದರೆ ಈ ಸೌಲಭ್ಯವನ್ನು ಏನು ಮಾಡ್ತಿದ್ದಾರೆ ಅಂದರೆ ಇವತ್ತಿನ ದಿವಸ ಹೆಸರಿಗೆ ಮಾತ್ರ ನಮಗೆ ಸೌಲಭ್ಯ ಇಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ ಅಂತ ಅದೆಲ್ಲ ಬರೀ ಕಮಿಷನ್ ಮೇಲೆ ನಡೆಯಕತ್ತೈತೆ. ಮಂಡಳಿಯಿಂದ ಹಿಡಿದು ನಮ್ಮ DO ಆಪ್ರೇಟ್ಗಳು ಇರ್ತಾರಲ್ಲ ಅಲ್ಲಿ ತನಕ ನಾವು ಕಮಿಷನ್ ಇದರಲ್ಲಿ ನಡೆಯಕತ್ತೈತೆ. ಈಗ ನಮ್ಮ ಸಂಘಟನೆ, ನಾವು ನಮ್ಮ ರಾಘಣ್ಣವರು, ನಮ್ಮ ಕಾಮ್ರೇಡ್ ಪ್ರಧಾನ ಕಾರ್ಯದರ್ಶಿ ಯಲ್ಲಲಿಂಗ ಅವರು, ನಮ್ಮ ವಕೀಲ್ ಸಾಹೇಬರು ಎಲ್ಲರೂ ಇಲ್ಲಿ ವಾದ ಮಾಡ್ತೀವಿ. ವಾದ ಮಾಡ್ತೀವಿ ಏನಂತಂದ್ರೆ ನಮ್ಮ ಹಿಂದ್ಗಡೆ ಸಂಘಟನೆ ಜಾಸ್ತಿ ಬಲ ಜನ ಇರಲಿ ಅಂತಂದ್ರೆ ಏನು ಮಾಡಂಗಿಲ್ಲ, 4-5 ಮಂದಿಗೆ ಏನು ಮಾಡಲ್ಲ. ಮುತ್ತಿಗೆ ಹಾಕ್ತೀವಿ ಅಂತೇಳಿ ಕೋಲ್ ಬಡಗಿ ತಗೊಂಡು ನಿಂತ್ಕೋಬೇಕು ನಾವು. ಅವಾಗ ನಿಜವಾಗ್ಲೂ ಕಾರ್ಮಿಕರಿಗೆ ಏನು ಸಲ್ಲಬೇಕಾದ ಸೌಲಭ್ಯ ನಮಗೆ ದೊರಕತ್ತದೆ. ಇಲ್ಲ ಅಂತಂದ್ರೆ ಬಂಧುಗಳೇ, ಹಳ್ಳಿ ಹಳ್ಳಿಗಳಲ್ಲಿ ನಿಮ್ಮ ನಿಮ್ಮ ಘಟಕದಲ್ಲಿ ಅಲ್ಲಿ ಸಭೆ ಮಾಡ್ಕೊಳ್ರಿ, ಅಲ್ಲಿ ಸಂಘಟನೆ ಮಾಡ್ಕೊಳ್ರಿ. 50 ಜನನೋ 20 ಜನನೋ 30 ಜನನೋ ಅಲ್ಲಿ, ಆದ್ರೆ ನಿಮ್ಮಲ್ಲೇ ಮಹಿಳೆಯರು ಪುರುಷರು ಎಲ್ಲ ಸೇರಿ ಒಂದೊಂದು ಹಳ್ಳಿ ಒಂದೊಂದು ಘಟಕದಲ್ಲಿ ಮಾಡ್ಕೊಳ್ರಿ. ಮಾಡ್ಕೊಂಡು ಇಲ್ಲಿ ಕೂಡ್ಲಿಗಿ ತಾಲೂಕು ಸಮಿತಿಗೆ ತಂದಿರಿ ಅಂತಂದ್ರೆ ಸಾವಿರಾರು ಜನ ಇರ್ತೀರಿ. ಸಾವಿರಾರು ಜನ ಸೇರಿ ಒಬ್ಬರು ಇಬ್ಬರು 5 ಜನ 10 ಜನ ಬಂದು ಸಂಘಟನೆ ಮಾಡಿ ಅಂತಂದ್ರೆ ಯಾವುದು ಪ್ರಯೋಜನ ಆಗಲ್ಲ ಬಂಧುಗಳೇ. ಇನ್ನೊಂದು ಹೇಳ್ತೀನಿ, ಯಾಕಂತಂದ್ರೆ ಇಲ್ಲಿ ನಮ್ಮ ಕೂಡ್ಲಿಗೆಯಲ್ಲಿ ರಾಘಣ್ಣವರು, ವಕೀಲ್ ಸಾಹೇಬರು ನಿಮಗೆ ಅಂತ ಸಿಕ್ಕಿರೋದಂತಂದ್ರೆ ಲೀಡರ್ಗಳು ಅಂದ್ರೆ ನಿಮ್ಮ ಪುಣ್ಯ ಅಂದ್ಕೋಬೇಕು. ಎಷ್ಟು ಜಲ್ದಿ ಬೆಳೆಸಂತಂದ್ರೆ ನಾವು ಸುಮಾರು ವರ್ಷದಿಂದ ಅಂದ್ರೆ ಹೊಸಪೇಟೆಯಿಂದ ಸ್ಟಾರ್ಟಿಂಗ್ ಬೆಳೆದಿರೋದು, ಹೊಸಪೇಟೆ ವಿಜಯನಗರ.